ಬೇರೆ ಎತ್ಕೊಳಕ್ ಹೋದಾಗ ಅಂತ ಆಗಿದೆ.
ವಿಜಿಲ್ ಹೊಡಿತೆ ಅಂತಾರೆ, ಯಾಕೆ ನಮಗೆ ಏನು ಮಾಡೋಕ್ಕೆ ಸಖತ್ತಾಗಿ ಬರ್ತದೆ.
ಏನು ಸೌಂಡ್ ಬರ್ತೈತೆ ಅದು? ನನಗೆ ಇಲ್ಲಿ ನಿಂತ್ಕೊಳ್ಳೋಕೆ ಗಾಬರಿ ಆಯ್ತೈತೆ ಅದು.
ಇನ್ನೂ ಭಯಂಕರ ಬರ್ತಾಯಿದ್ರು ಸೌಂಡ್.
ಆಚೆ ಎತ್ಕೊಬಿಡಿ. ಇಲ್ಲಿ ಕೇಳಿಸ್ತದೆ ನೋಡೋಣ ಅದ್ರದ್ದು.
ಭಯಂಕರ ಅದು. ಟಾರ್ಚ್ ಆನ್ ಮಾಡ್ತೀನಿ. ಆಯಿತು. ಸ್ನೇಹಿತರೆ ನಮಸ್ಕಾರ. ಇಲ್ಲಿ ಒಂದು ಇಂಡಿಯನ್ Russell viper ಅಂದರೆ ಕೊಳಕು ಮಂಡಲ ಹಾವು. ನಿಮ್ಮ ಸೌಂಡ್ ಕೇಳಿಸ್ತಾ ಇರ್ಬೋದು. ಈ ಜಾಗದಲ್ಲಿದೆ ಇದು. ಸ್ನೇಹಿತರೆ, ಇದು ನಮ್ಮ ಅಡ್ರೆಸ್ಸು ಹೊನ್ನಮ್ಮ ಚೌಟ್ರಿ ಹತ್ತಿರ ಹಾರ್ಡ್ವೇರ್ ಅಂಗಡಿಯಲ್ಲಿ. ಆದಷ್ಟು ಹಾರ್ಡ್ವೇರ್ ಅಂಗಡಿ ಯಾರ್ಯಾರು ಅಂಗಡಿಗಳು ಮಡಿಕೊಂಡು ವರ್ಕರ್ಸ್ ಇರ್ತೀರಲ್ಲ, ಅವರು ನೋಡಿ ಇದನ್ನು ಅರ್ಥ ಮಾಡ್ಕೊಳ್ಳಿ, ನಾವು ಹೇಗೆ ಸೇಫ್ ಇರಬೇಕು ಅಂತ. ಸಡನ್ನಾಗಿ ಕೈ ಹಾಕೋದು, ಸಡನ್ನಾಗಿ ಬಾಕ್ಸ್ಗಳು ಕೈ ಹಾಕೋದು, ಸಡನ್ನಾಗಿ ಐಟಮ್ ಕೈ ಹಾಕೋದು. ಬೆಳಗ್ಗೆ ಬಂದಿದ ತಕ್ಷಣ ಫಸ್ಟ್ ಎಲ್ಲ ಚೆಕ್ ಮಾಡ್ಕೋಬೇಕು. ಬೆಳಗ್ಗೆ ಅಂಗಡಿ ಓಪನ್ ಮಾಡಿದ ತಕ್ಷಣ ಫುಲ್ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಡಾಗ ನಿಮ್ಗೆ ಅಲ್ಲಿ ಏನಿದೆ ಏನಿಲ್ಲ ಅಂತ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ನೋಡಿ, ಬೆಳಗ್ಗೆನೇ ಇದು ಸಿಗ್ತಾ ಇರೋದು ನಮಗೆ. ಮತ್ತು ಬನ್ನಿ ಈಗ ಇದನ್ನು Rescue ಮಾಡೋಣ.
ಸೌಂಡ್ ನೋಡಿ ಬರ್ತಾ ಇತ್ತು.
ವಾವ್, ಒಳ್ಳೆ ಸೈಜ್ ಇದ್ದಾನೆ ಗುರು ಇವನು.
ಹೌದಾ?
ಓ, ಒಳ್ಳೆ ಸೈಜ್ ಇದ್ದಾನೆ. ನೋಡಿ, ಟಚ್ ಮಾಡಿದ ಕೂಡಲೇ ಇನ್ನೂ ಜೋರಾಯಿತು. ಅಪ್ಪ,
ಓ, ಎಲ್ಲಿಂದ ಬರ್ತೀಯ ಇದು? ತುಂಬಾ ದೂರ ಇದೆ. ಅದೇಯಾ? ಹಾ.
ಅದು ಇಷ್ಟಪ್ಪ ಆಯ್ತಲ್ಲ ಬ್ರೋ.
ಸರಿಯಾಗೈತೆ.
ಅಬ್ಬಬ್ಬಬ್ಬಬ್ಬ.
ಅದು ಒಳಗೆ ಹೋಗ್ತದಲ್ಲ.
ದೊಡ್ಡದು.
ಒಂದು ಸೆಕೆಂಡ್ಗೆ ಎಲ್ಲ ಜೀವನ ನಡಗಿಸ್ಬಿಡ್ತದೆ.
ಅಲ್ವಾ?
ಹಾಂ, ಅಂತ ಹಾವೇನೆ.
ಯಾರು ನೋಡೋರಲ್ಲ ಸ್ವೀಟಾಗಿ.
ನಡುಗುದಲ್ಲ ಕಣ, ಕಡ್ಡ ಸಾಕಲ್ವೇ.
ಅಲ್ಲ, ಅಷ್ಟಪ್ಪ ನೋಡೋರಲ್ಲ ಹೇಳು.
ಅದು ಹೆಂಗೆ ಒಳಿಕೊಂಡೋಯ್ತು
ಆ ಹುಡುಗಾರ್ತೆ ನೋಡಿದ್ರು ಅದುವೇ, ಇವ್ರು ನೋಡಿಲ್ಲ ಪಾಪ.
ನೋಡಿ. ಈಗ
ಅಂತ ಜಾಗ ಬಂದದೆ.
ಅದು ಸಡನ್ನಾಗಿ ಅವ್ರಿಗೆ ಬೈಟ್ ಮಾಡ್ಬೋದಾಯ್ತು, ಇಲ್ಲ ತೊಂದರೆ ಮಾಡ್ಬೋದಾಯ್ತು. ಅದು ಒಂದು ವಾರ ಮಾಡ್ತು. ಈಗ ಎಷ್ಟು ದಿನ ಆಗೈತೆ ಏನು ಅಂತ ಈಗ ಹೇಳೋಕ್ಕಾಗಲ್ಲ.
ಹೆಂಗ್ ಗೊತ್ತು?
ಈಗ ಎಷ್ಟೋ ದಿನ ಆಗಿರ್ತದೆ, ಎಲ್ಲೋ ಐಟಮಲ್ಲಿ ಇರ್ತದೆ. ಇವತ್ತು ಹೋಗಿ ಅಲ್ಲಿ ಒಳಗಡೆ ಕೂತೈತೆ ಅಂತ ಅಂದರೆ ಅರ್ಥ ಮಾಡ್ಕೊಳ್ಳಿ. ಯಾವತ್ತೂ ಅಷ್ಟೇ, ಬೆಳಗ್ಗೆ ಬಂದಾಗ ಸಡನ್ನಾಗಿ ಐಟಮ್ ಕೈ ಹಾಕ್ಬಿಡಿ, ಫಸ್ಟ್ ಎಲ್ಲ ಚೆಕ್ ಮಾಡಿ.
ಸಾಗರ್ ಅಡ್ವೆ.
ಸಾಗರ್ ಹಾರ್ಡ್ವೇರ್. ನಿಮ್ಮ ಹೆಸರು?
ಗಣೇಶ್.
ಗಣೇಶ್.
ಅವ್ರ ಓನರೇ.
ಬೇರೆ ನಾವು. ನಿಮ್ಮ ಹೆಸರು?
ಮಾಂಗಿಲಾಲ್. ಮಾಂಗಿಲಾಲ್.
ಮಂಗಿಲಾಲ್. ಸ್ನೇಹಿತರೆ, ನಮ್ಮ ಸ್ನೇಹಿತರು, ನಮ್ಮ ಗೌಡ್ರು,
ಸ್ನೇಹಿತರೆ, ನಮ್ಮ ಸ್ನೇಹಿತರು, ನಮ್ಮ ಗೌಡ್ರು ಪರಿಚಯ ಮಾಡ್ತೀನಿ. ಬಾಡಿ ಜಿಮ್ ಐತೆ,
RBL RBL gym
ಅವನೇ ಫೋನ್ ಮಾಡ್ದ.
ತುಂಬ ಒಳ್ಳೆಯ.
ಅವರೇ ಫೋನ್ ಮಾಡಿ ಅಂತ ನಮ್ಮ ಸ್ನೇಹಿತರು.
ಇವಾಗ ಇಡಲು. Thank you bro.
ಹೇಗಿತ್ತು ಅನುಭವ?
So much. ಏ ಸೂಪರ್.
ಹೆಂಗಿತ್ತು?
ಭಯ ಆಯ್ತು, ಟೆನ್ಷನ್ ಆಯ್ತಿತ್ತು. ಅವಳಂತೂ ಫುಲ್ ನಡ್ಗೋಗಿದ. ಏ ಯಾರು ಹೋಗ್ಬೇಡಿ, ಯಾರು ಹೋಗ್ಬೇಡಿ ಅಂತ ಒಳಗೆ ಕಳ್ಸಕ್ಕೆ ರೆಡಿ ಇಲ್ಲ.
ಇಲ್ಲ, ಫಸ್ಟ್ ನಿಮ್ಮ ನಂಬರ್ ಇಲ್ಲ. ನಿಮ್ಮ ಹುಡುಗ ವೆಂಕಿ ನಮ್ಮ ಅಂಗಡಿ ಹತ್ರ ಬಂದು ರಸ್ತೆ ಮರಿಂದ ಹೋಟೆಲ್ ಬಂದಿದ್ದಾರಲ್ಲ, ನಿನ್ನ ನಂಬರ್ ಇಲ್ಲ, ನನ್ನ ಹತ್ರ ಐತೆ ಅಂತ ಮಾಡಿ ಅಂತ ಮಾಡಿದೆ.
ಹಾಂ ಹಾಂ ಹಾಂ, ಅವ್ನು ಹೇಳಿದ್ರಾ? ಹಾಂ ಹಾಂ,
ನಮ್ಮ ಮನಂದು ನಿನ್ನ ನಂಬರ್ ಐತೆ ಅಲ್ಲಿ ಚಾಮುಂಡಿಪುರ ರೋಡಲ್ಲಿ.
ಹೌದು ಗೌಡ್ರೆ, ಯಾವ ಹೆಂಗೆ
ಭಯಂಕರ.
ಅನುಭವ ಚೆನ್ನಾಗಿತ್ತಾ? Okay, thank you. ಸ್ನೇಹಿತರೆ, ಸ್ನೇಹಿತರೆ, ನೋಡಿದ್ರಲ್ವಾ, ರಿಲೀಸ್ ಕೂಡ ಆಯಿತು. ಒಂದು ಹಾರ್ಡ್ವೇರ್ ಅಂಗಡಿಯಲ್ಲಿ ರಕ್ಷಣೆ ಮಾಡಿದಂಥ ಹಾವು, ಇಂಡಿಯನ್ Russell viper. ಎಲ್ಲರಿಗೂ ಜಯ ಜಯ.
ಈ ಕಡೆ ಸೈಡ ಬಂತಣ್ಣ ಅದು. ಫಸ್ಟ್ ಅಲ್ಲಿ ಇದ್ದಿತ್ತು ಅದ್ರ ಬುಡಕ್.
ಇಲ್ಲ, ಇದು.
ಅದ್ರ ಬುಡಕ್ಕಿತ್ತಣ್ಣ, ಆಮೇಲೆ ಈ ಕಡೆ ಬಂದದ.
ಮ್ಯಾಲೆ ಏರಿರ್ತಂತ ಮ್ಯಾಲ ಮರದ ಮೇಲೆ ಅಲ್ಲಿ ನೋಡೋಣ. ಹಿಡ್ನಾ?
ಇಲ್ಲ ಇಲ್ಲ, ಕಿಲ್ಲೆ ಅದ ಕಬರ್.
ಬರ್ರಿ ಬರ್ರಿ.
ಒದರ್ಲತ್ತಪ್ಪ ಮಾಡಕ್.
ಸರ್ಸೋಣ, ಅದು ಮುಂದೆ ಡಬ್ಬಿ ಮುಂದೆ ಸರ್ಸಿ.
ಏ ಸುಮ್ಮನೆ ಸೂಟ್ಕೇಸ್ದಾಗ ಕುಂತ. ಮುಸುರ್ಲತ್ತ.
ಮಧ್ಯಾಹ್ನ ದಪ್ಪ ಆಯ್ತು ಕಣ.
ಸ್ವಲ್ಪ ದಪ್ಪ ಕಮ್ಮಿ ಅದ.
ಇದು ಸ್ವಲ್ಪ ಸಣ್ಣದು.
ಹ್ಞೂ.
ಈ ಕಚ್ಚಲ್ಲ ಅಣ್ಣ ಇದು.
ಕೈಯಾಗ ಹಂಗೆ ಹಿಡಿತಿಲ್ಲ ಕೈಯಾಗ.
ಏನಣ್ಣ?
ಈಚ ಬತ್ತ, ಈಚ ಬತ್ ನಂಗಿರ್ಬೇಕು.
ಏನು ನುಂಗ್ಬಿಟ್ಟದ ನೋಡಿ.
ಈ ತಿನ್ನೋಕ್ಕೆ ಬಂದಿರೋದು.
ಅದು ಬಿಟ್ಟು ಬಂದ್ರಿ ಅಣ್ಣ ಹೋಗಿ, ಅದು ಬಿಟ್ಟು ಬಂದ್ರಿ.
ಹಾಂ, ಬಿಟ್ಬಿಟ್ಟೆ. ಏ ಆಯಿತು ಬರ್ರಿ. ಏನು ಗೊತ್ತಾ, ಹಳೆ ಐಟಮ್ ಹಾಕ್ಲೇಬೇಡ. ಅಕ್ಕಪಕ್ಕ ನಿಮ್ಮ ಮನೆ ಸುತ್ತ ಸೀಟ್ಗಳು, ಈ ಕಲ್ಲುಗಳು ಮತ್ತು ತುಂಬ ಹಳೇದು ಪದಾರ್ಥಗಳು ಏನು ಇಟ್ಬೇಡ. ಮನೆಯಿಂದ ದೂರ ಇಡು, ಅವಾಗ ಸ್ವಲ್ಪ ಅವಾಯ್ಡ್ ಆಯ್ತವೆ. ನೀವು ಮನೆ ಪಕ್ಕನ ಹಳೆ ಐಟಮೆಲ್ಲ ಹಾಕೊಂಡಾಗ ಈ ಇಲಿಗಳು ಕಪ್ಪೆಗಳೆಲ್ಲ ಹೆಚ್ಚಾದರೆ ಬಂದೇ ಬರ್ತವೆ. ಹಾಂ.
ಈಚ ಬತ್ತ ಜಾಸ್ತಿ ಅವ್ರಿ.
ಹ್ಞೂ, ಏನು ಹೆಸರು?
ಮಲ್ಲಿಕಾರ್ಜುನ ಸರ್.
ಮಲ್ಲಿಕಾ.
ಮಲ್ಲಿಕಾರ್ಜುನ.
ಮಾಡ್ಲಿಕ್ಕೆ.
ಮಲ್ಲಿಕಾರ್ಜುನ್.
ಹ್ಞೂ.
ಜಾಜಿ ಹೋಗ್ಬನೆ, ಬಾಯ್. ಸ್ನೇಹಿತರೆ, ಜಸ್ಟ್ ನಮ್ಮ ಚಾಮುಂಡಿಪುರ ಲೇಔಟಲ್ಲಿ ಸಂರಕ್ಷಣೆ ಮಾಡಿದಂಥ ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ.